ಸಕ್ಕರೆ ಖಾತೆ ಸಚಿವ ಶಿವಾನಂದ ಪಾಟೀಲರನ್ನು ಸಂಪುಟದಿಂದ ವಜಾಗೊಳಿಸಲು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು, ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ನ್ಯಾಯ ನಮಗೆ. ಏತಕ್ಕಾಗಿ ಹೋರಾಟ? ರೈತರ ಬಗ್ಗೆ ಕೀಳುಮಟ್ಟದ ಅವಹೇಳನಕಾರಿ ಭಾಷಣ ಮಾಡಿರುವ ಶಿವಾನಂದನಿಗೆ, ಶಿವಾನಂದ ಪಾಟೀಲ್ ಡೌನ್ ಡೌನ್, ಶಿವಾನಂದ ಪಾಟೀಲ್ ಡೌನ್. ವಜಾ ಮಾಡಿ ಶಿವಾನಂದ ಪಾಟೀಲನಿಗೆ, ಸಕ್ಕರೆ ಮಂತ್ರಿ ಶಿವಾನಂದ ಪಾಟೀಲನಿಗೆ. ನ್ಯಾಯ ನಮಗೆ, ನ್ಯಾಯ ನಮಗೆ.
ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಅವರು ಮಾತನಾಡಿ, ಕರ್ನಾಟಕ ಸರ್ಕಾರದ ಸಕ್ಕರೆ ಖಾತೆ ಸಚಿವ ಶಿವಾನಂದ ಪಾಟೀಲ್ರವರು ಮಾತನಾಡುತ್ತಾ ಎಷ್ಟು ಸಾರಿ ಸಾಲ ಮನ್ನಾ ಮಾಡುವುದು ಎಂದು ರಾಜ್ಯದ ರೈತರನ್ನು ಅವಹೇಳನ ಮಾಡಿ ಉದ್ದಾಟತನ ತೋರಿದ್ದು ಅಕ್ಷಮ್ಯ ಅಪರಾಧವಾಗಿದೆ ಎಂದು ಹೇಳಿದ್ದಾರೆ.
ಕರ್ನಾಟಕ ರಾಜ್ಯದ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ರವರು ಒಂದು ಬಹಿರಂಗ ಸಭೆಯಲ್ಲಿ ಮಾತಾಡ್ತಾ ರೈತರ ಬಗ್ಗೆ ಅವಹೇಳನ ಮಾಡಿದ್ದಾರೆ. ರೈತರು ಬರಗಾಲ ಬರೋದನ್ನೇ ಬರಪಾಯಿ ಕೊಟ್ಟಿದ್ದಾರೆ, ನಾವು ಇನ್ನೇನು ಕೊಡಕ್ ಸಾಧ್ಯ, ಸಾಲ ಬಡ್ಡಿ ಮನ್ನಾ ಮಾಡಿದ್ದಾರೆ ಅಂತ ಹೇಳಿ. ಶಿವಾನಂದ ಪಾಟೀಲ್ರೇ, ನಿಮ್ಗೊಂದು ಎಚ್ಚರಿಕೆ ಮತ್ತೆ ನಿಮಗೊಂದು ವಿಚಾರನ ನಾನು ತಿಳಿಸ್ತಾ ಇದ್ದೀನಿ. ಇದು ನಿಮ್ಮ ಅಪ್ಪನ ಮನೆ ದುಡ್ಡ ಕೊಡ್ತಾ ಇಲ್ಲ, ಇದು ಸರ್ಕಾರದ ದುಡ್ಡು. 70% ಭಾಗ ತೆರಿಗೆದಾರರು ರೈತರು, 70% ಭಾಗ ಉದ್ಯೋಗ ಸೃಷ್ಟಿ ಮಾಡುವಂತ ಜನ ರೈತರು. ಕೃಷಿ ಇಲ್ಲದೆ ಇದ್ರೆ ನೀವು ಮಣ್ಣು ತಿನ್ಬೇಕಾಗತ್ತೆ, ನಿನಗೆಲ್ಲಿ ಸಕ್ಕರೆ ಬರುತ್ತೆ? ಇದನ್ನ ನೀನ್ ಅರ್ಥ ಮಾಡ್ಕೋಬೇಕು. ಮಾನ್ಯ ಸಿದ್ದರಾಮಯ್ಯನವರು ಈ ವಿಚಾರದಲ್ಲಿ ಮುತುವರ್ಜಿ ವಹಿಸ್ಬೇಕು. ಅವ್ರು ಹೇಳಿದರೆ ರೈತರ ಬಗ್ಗೆ ಹಗುರವಾಗಿ ಮಾತಾಡೋದನ್ನ ನಿಲ್ಲಿಸಿ ಅಂತ ಅವರ ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೆ ಹೇಳಿದ್ದಾರೆ. ಆದ್ರೆ ಹೇಳೋದಕ್ಕೆ ಮುಂಚೆಲೆ ಈ ಶಿವಾನಂದ ಪಾಟೀಲ ಇದೇ ಮೊದಲನೇ ಸಾರಿ ಅಲ್ಲ, ಈ ಹಿಂದೆನೂ ಇದೇ ತರದ ಮಾತಾಡಿ ಜನಗಳು ಆತನಿಗೆ ಛೀಮಾರಿ ಹಾಕಿದ್ರು. ಈ ಶಿವಾನಂದ ಪಾಟೀಲ ಪದೇ ಪದೇ ಇದೇ ವಿಚಾರವಾಗಿ ರೈತರನ್ನ ಸಂದರ್ಭದಲ್ಲಿ ಈ ಚಳುವಳಿ ಮೂಲಕ ನಾವು ಒತ್ತಾಯ ಮಾಡ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಡಿ ಮಹೇಶ್ ಅವರು ಮಾತನಾಡಿ, ಸಕ್ಕರೆ ಖಾತೆ ಸಚಿವ ಶಿವಾನಂದ ಪಾಟೀಲ್ರನ್ನು ಸಂಪುಟದಿಂದ ಆದಷ್ಟು ಬೇಗ ವಜಾಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಮಗಳೂರು ತಾಲೂಕು ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಸಮಿತಿಯಿಂದ ಒಂದು ದಿಢೀರ್ ಚಳವಳಿಯನ್ನ ಹಮ್ಮಿಕೊಳ್ಬೇಕಾಯ್ತು. ಏಕೆಂದ್ರೆ ಎಲ್ಲ ರಾಜಕೀಯ ಪಕ್ಷಗಳು ರೈತರನ್ನ ಅನ್ನದಾತರು ಅಂತ ಕರೀತಾರೆ. ಹಾಗೆ ನಾವು ತಿಳಿದು ಹಿಂದಿನ ಸರ್ಕಾರ ಏನು ದುರಹಂಕಾರದ ರೈತರ ಬಗ್ಗೆ ಶೋಷಣೆಯನ್ನು ಮಾಡ್ತಾ ಇತ್ತು, ಅದಕ್ಕೆ ತಕ್ಕ ಪ್ರತಿಯಾಗಿ ರೈತ ಸಂಘದ ಬೆಂಬಲದಿಂದ ಈ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದಿದ್ದಂಥ ಕಾಂಗ್ರೆಸ್ ಸರ್ಕಾರ ರೈತರಿಗೆ, ಈ ಜನಸಾಮಾನ್ಯರಿಗೆ ಏನೋ ಭಾರಿ ಆಶ್ವಾಸನೆಯನ್ನು ಕೊಡ್ತೀವಿ ಅನ್ನೋ ಒಂದು ರೀತಿಯಲ್ಲಿ ಸರ್ಕಾರವನ್ನು ರಚನೆ ಮಾಡಿ, ಸರ್ಕಾರ ರಚನೆಯ ದಿನದಿಂದಲೂ ರೈತರ ಮೇಲೆ ಒಂದಲ್ಲ ಒಂದು ರೀತಿ ದಬ್ಬಾಳಿಕೆ ಮತ್ತೆ ಶೋಷಣೆಯನ್ನು ಮಾಡ್ತಾನೆ ಬಂತು. ಆದರೆ ಈಗ ಕರ್ನಾಟಕ ಎಂದೋ ಕಂಡರಿಯದಂಥ ಒಂದು ಬರಗಾಲವನ್ನು ಎದುರಿಸ್ತಾ ಇದೆ. ಈ ಕರ್ನಾಟಕ ರಾಜ್ಯದ ಒಬ್ಬ ದುರಹಂಕಾರಿ ಮಂತ್ರಿ, ಇಂಥ ವ್ಯಕ್ತಿಗೆ ನಾವು ಯಾವುದೇ ರೀತಿ ಮಾನ್ಯತೆ ಕೊಡಬೇಕಾಗಿಲ್ಲ, ಗೌರವನೂ ಕೊಡಬೇಕಾಗಿಲ್ಲ. ಸಕ್ಕರೆ ಮಂತ್ರಿ ಈ ಕರ್ನಾಟಕ ರಾಜ್ಯದಕ್ಕೆ ಸಕ್ಕರೆ ಕಾಯಿಲೆಯನ್ನು ತರ ಕೊಟ್ಟಿದ್ದಾನೆ. ಅಂತ ಒಬ್ಬ ಮಂತ್ರಿ ಇವತ್ತು ಕರ್ನಾಟಕದ ರಾಜ್ಯ ರೈತರನ್ನ, ರೈತರು ಬರಗಾಲ ಬಂದ್ರೆ ಕಾಯ್ತಾ ಇರ್ತಾರೆ ಸಾಲ ಮನ್ನಾ ಆಗ್ಲಿ ಅಂತೇಳಿ, ಎಷ್ಟು ಸಾರಿ ಸಾಲ ಮನ್ನಾ ಮಾಡೋದು ಅನ್ನೋಂಥ ಒಂದು ದುರಹಂಕಾರಿ ಹೇಳಿಕೆಯನ್ನ ನೀಡಿ ರೈತರನ್ನ ಅನುಮಾನಿಸುವಂತ ಒಂದು ಪರಿಸ್ಥಿತಿಯನ್ನು ತಂದಿದ್ದಾನೆ.
ಪ್ರತಿಭಟನೆಯಲ್ಲಿ ಮಾಜಿ ಜಿಲ್ಲಾಧ್ಯಕ್ಷ ಎಂಸಿ ಬಸವರಾಜ್, ರಾಜ್ಯ ವರಿಷ್ಠರು ಕೆಕೆ ಕೃಷ್ಣೇಗೌಡ, ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ಎಂಬಿ, ಜಿಲ್ಲಾ ಖಜಾಂಚಿ ಲೋಕೇಶ್ ಎಚ್ಎಸ್ ಭಾಗಿಯಾಗಿದ್ದರು.